ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರೇಷನ್ ಕಾರ್ಡ್ದಾರರಿಗೆ ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಈ ತಿಂಗಳಲ್ಲಿ ಲಕ್ಷ ಲಕ್ಷ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇರುವಂಥದ್ದು. ನಿನ್ನೆ ಖುದ್ದು ಸಿಎಂ ಸಿದ್ದರಾಮಯ್ಯ ಸರ್ ಅವರೇನೆ ಆಹಾರ ಇಲಾಖೆ ಜೊತೆ ಒಂದು ಮೀಟಿಂಗನ್ನು ಮಾಡಿ ಅದರಲ್ಲಿ ತಿಳಿಸಿದ್ದಾರೆ, ಯಾರೆಲ್ಲ ಅನರ್ಹರಿದ್ದಾರೆ, ಯಾರೆಲ್ಲ ಎಲಿಜಿಬಲ್ ಇಲ್ಲ, ಅವರ ಎಲ್ಲ ಕಾರ್ಡ್ಗಳು ಕೂಡ ಇದೇ ತಿಂಗಳಲ್ಲಿ ಕ್ಯಾನ್ಸಲ್ ಆಗಬೇಕು ಅಂತ ಹೇಳ್ಬಿಟ್ಟು ಈಗ ಆಲ್ರೆಡಿ ಅನುಮಾನಾಸ್ಪದವಾಗಿ ಒಂದು 12,96,000 ಸಮಥಿಂಗ್ ರೇಷನ್ ಕಾರ್ಡ್ಗಳನ್ನ ಕಂಡಿಡ್ದಿದ್ದಾರೆ ಅನರ್ಹರನ್ನ. ಸೊ ಅದರಲ್ಲಿ ಇವಾಗ ಒಂದು 8 ಲಕ್ಷದಷ್ಟು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಆಗುವಂಥ ಚಾನ್ಸಸ್ ಇದೆ ಈ ತಿಂಗಳಲ್ಲಿ. ಅದು ಇದೇ ತಿಂಗಳಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು, ಆದಷ್ಟು ಬೇಗ ಮಾಡಬೇಕು ಅಂತ ಹೇಳ್ಬಿಟ್ಟು ಸಿಎಂ ಸಿದ್ದರಾಮಯ್ಯ ಸರ್ ತಿಳಿಸಿರುವಂಥದ್ದು. ಇದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಯಾರೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ, ಯಾಕಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರೋ ಮಾಹಿತಿ ಆಗಿರುತ್ತೆ. ಹಾಗಾಗಿ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಪಟ್ಟಂತ ಸ್ಟಾರ್ಟ್ ಮಾಡೋಣ. ನಿಜವಾಗ್ಲೂ ರೇಷನ್ ಕಾರ್ಡ್ದಾರರಿಗೆ ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಇನ್ನೊಂದೇನಪ್ಪ ಅಂತಂದರೆ, ಇತ್ತೀಚಿನ ದಿನದಲ್ಲಿ ರೇಷನ್ ಕಾರ್ಡ್ನ ಎಲಿಜಿಬಲ್ ಇರೋರ್ಗಿಂತ ಅನ್ಎಲಿಜಿಬಲ್ ಇರುವಂಥವರೇ ರೇಷನ್ ಕಾರ್ಡ್ಗಳನ್ನ ತುಂಬ ಜನ ಹೊಂದಿರುವಂಥದ್ದು. ಇವಾಗ ರೇಷನ್ ಪರ್ಪಸಿಗೋಸ್ಕರ ಮಾಡಿಸ್ಕೊಳ್ಳಿಲ್ಲ ಅಂದ್ರೂ ಕೂಡ ಇತ್ತೀಚಿನ ದಿನದಲ್ಲಿ ಆರೋಗ್ಯ ಸಮಸ್ಯೆ ಇರುತ್ತಲ್ವ, ತುಂಬಾ ಹೆಲ್ತ್ ಇಶ್ಯೂಸ್ಗಳು ಯಾರಿಗೆ ಎಲ್ಲರಿಗೂ ಕೂಡ. ಇವಾಗ ಹಾಸ್ಪಿಟಲ್ನಲ್ಲಿ ಫ್ರೀ ಇರುತ್ತಲ್ವ, 5 ಲಕ್ಷದವರೆಗೂ ಟ್ರೀಟ್ಮೆಂಟ್ ಫ್ರೀ ಇರುತ್ತೆ. ಸೊ ಅದಕ್ಕೋಸ್ಕರನಾದರೂ ಕೂಡ ರೇಷನ್ ಕಾರ್ಡ್ಗಳನ್ನ ಜನಗಳು ಮಾಡಿಸ್ಕೊತಾ ಇದ್ದಾರೆ. ಅದರಲ್ಲೂ ಕೂಡ ಎಷ್ಟೋ ಜನ ಎಕ್ಸ್ಪೈರ್ ಆಗಿರ್ತಾರೆ, ಅವ್ರದ್ದೆಲ್ಲ ಕೂಡ ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿರ್ತಾರೆ. ಹಾಗೆ ಒಂದೇ ಮನೆಯಲ್ಲಿ ಎರಡೆರಡು ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಎರಡೆರಡು ಮೂರು ಮೂರು ರೇಷನ್ ಕಾರ್ಡ್ಗಳನ್ನು ಕೂಡ ತುಂಬ ಜನ ಇಟ್ಕೊಂಡಿದ್ದಾರೆ. ಸೊ ಇವಾಗ ಅದನ್ನೆಲ್ಲ ಸರ್ಕಾರ ಆಲ್ರೆಡಿ ಕಂಡಿಡ್ದಿದೆ. ಇವಾಗ ಅನುಮಾನಾಸ್ಪದವಾಗಿ 12,96,000 ಸಮಥಿಂಗ್ ರೇಷನ್ ಕಾರ್ಡ್ಗಳು ಪತ್ತೆ ಹಚ್ಚಿದಾರಂತೆ. ಅದರಲ್ಲಿ ಇದೇ ತಿಂಗಳಲ್ಲಿ 8 ಲಕ್ಷ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇರುವಂಥದ್ದು. ಅದು ಸಿಎಂ ಸಿದ್ದರಾಮಯ್ಯ ಸರ್ ಅವರೇ ನಿನ್ನೆ ಆಹಾರ ಇಲಾಖೆ ಜೊತೆ ಒಂದು ಸಭೆನ ನಡೆಸಿ ಅದರಲ್ಲಿ ತಿಳಿಸಿರುವಂಥದ್ದು. ಇವಾಗ ತುಂಬ ಜನ ಎಲಿಜಿಬಲ್ ಇಲ್ಲದೆ ಇರುವಂಥವ್ರು, ಅಂದರೆ ಅನರ್ಹರೇ ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿದ್ದಾರೆ. ಎಲ್ಲ ತಾಲೂಕು ಪಂಚಾಯತಿ ವ್ಯಾಪ್ತಿನಲ್ಲೂ ಕೂಡ ಇದು ಸರ್ವೆ ಆಗಲೇಬೇಕು. ಸರ್ವೆ ಆಗಿ ಇದೇ ತಿಂಗಳಲ್ಲಿ ಎಲ್ಲ ರೇಷನ್ ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಆಗಬೇಕು ಅಂತೇಳ್ಬಿಟ್ಟು ತುಂಬ ಸ್ಟ್ರಿಕ್ಟಾಗಿ ವಾರ್ನ್ ಮಾಡಿರುವಂಥದ್ದು. ಇವಾಗ ಆಲ್ರೆಡಿ ನಮ್ಮ ರಾಜ್ಯದ ಎಲ್ಲ ಆಹಾರ ಇಲಾಖೆಗೂ ಕೂಡ ಮಾಹಿತಿ ಹೋಗಿದೆ. ಹಾಗೆ ಎಲ್ಲ ಗ್ರಾಮ ಪಂಚಾಯಿತಿ ಮಟ್ಟಕ್ಕೂ ಕೂಡ ಆಲ್ರೆಡಿ ಈ ಒಂದು ಮಾಹಿತಿ ರವಾನೆ ಆಗಿದೆ. ಸೊ ಇವಾಗ ಇವತ್ತಿಂದನೇ ಸ್ಟಾರ್ಟ್ ಆಗ್ತಾ ಇದೆ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡುವಂಥ ಪ್ರಕ್ರಿಯೆ. ತುಂಬ ಜನರಿಗೆ ಬೇಜಾರಾಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ಯಾಕಂದರೆ BPL ration card ಅಂತಂದರೆ ಬಡತನ ರೇಖೆಗಿನ್ನ ಕೆಳಗಿರುವಂಥವ್ರಿಗೆ ಮಾತ್ರನೇ ಅಂತಿರುವಂಥದ್ದು. ಬಟ್ ಆದರೆ ಇವಾಗ ಇತ್ತೀಚಿನ ದಿನದಲ್ಲಿ ಚೆನ್ನಾಗಿರುವಂಥವ್ರು ಕೂಡ ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿದ್ದಾರೆ. ಸೊ ಇವಾಗ ಅದರಲ್ಲಿ ಎಸ್ಪೆಷಲಿ ಹೇಳಬೇಕಂತಂದರೆ, ಇವಾಗ ಉಚಿತವಾಗಿ ರೇಷನ್ನ ಕೊಡ್ತಾ ಇದ್ದಾರಲ್ವಾ, ಒಬ್ಬೊಬ್ಬರಿಗೆ 10-10 kg ಅಕ್ಕಿನ ಕೊಡ್ತಾ ಇದ್ದಾರೆ. ಆ ಅಕ್ಕಿನೂ ಕೂಡ ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅದು ಕೂಡ ಸರ್ಕಾರಕ್ಕೆ ವಿಷಯ ಗೊತ್ತಾಗಿದೆ. ಇವಾಗ ಒಂದು ಮನೆಯಲ್ಲಿ 4 ಜನ ಇರ್ತಾರೆ ಅಂತಂದರೆ 40 kg ಅಕ್ಕಿನ ಕೊಡ್ತಾರೆ.
ಈಗ ಯಾರು ಅಷ್ಟಾಗಿ ಸೊಸೈಟಿ ಅಕ್ಕಿಗಳನ್ನ ಯೂಸ್ ಮಾಡಲ್ಲ, ಅನ್ನ ಅಷ್ಟು ಚೆನ್ನಾಗಾಗಲ್ಲ, ಗಂಜಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಅಲ್ಲಿ ಸಿಗೋಂಥ ಅಕ್ಕಿನ ಇಡ್ಲಿ, ದೋಸೆ, ರೊಟ್ಟಿಗೆ ಇಷ್ಟಕ್ಕೆ ಯೂಸ್ ಮಾಡ್ಕೊತಾರೆ. ಇನ್ನು ಮಿಕ್ಕಿದ್ದನ್ನು ಏನು ಮಾಡ್ತಾರೆ, ಇವಾಗ ಒಂದು ತಿಂಗಳಿಗೆ 40 kg ಆಯಿತು, 2 ತಿಂಗಳಿಗೆ 80 kg ಆಗಿಬಿಡುತ್ತೆ. ಅದನ್ನು ಜಾಸ್ತಿ ದಿನ ಸ್ಟೋರ್ ಮಾಡಿ ಇಡೋಕ್ಕಾಗಲ್ಲ, ಹುಳನೂ ಕೂಡ ಆಗ್ಬಿಡುತ್ತೆ. ಸೊ ಹಾಗಾಗಿ ಏನು ಮಾಡ್ತಾರೆ, ಎಷ್ಟೋ ಜನ ಅದನ್ನು ಮಾರ್ತಾರೆ. ಮಾರ್ಬಿಟ್ಟು ಅದೇ ದುಡ್ಡಿಗೆ ಬೇರೆ ಏನಾದರೂ ಸಾಮಾನು ತೊಗೋತಾರೆ, ಅಥವಾ ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ದುಡ್ಡು ಹಾಕಿ ಸಣ್ಣ ಅಕ್ಕಿ ತೊಗೋತಾರೆ. ಸೊ ಈ ರೀತಿ ಎಲ್ಲ ಆಗ್ತಾ ಇರುವಂಥದ್ದು ಸರ್ಕಾರಕ್ಕೂ ಕೂಡ ಗೊತ್ತಾಗಿದೆ. ಅಕ್ಕಿನೂ ಕೂಡ ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ. ಹಾಗೆಯೇ ರೇಷನ್ ಕಾರ್ಡಲ್ಲಿ ಎಷ್ಟೋ ಜನ ಸತ್ತೋಗಿದ್ದಾರಂತೆ, ಅಂಥವ್ರದ್ದು ಕೂಡ ಇನ್ನೂ ಕೂಡ ರೇಷನ್ ಪಡಿತಾ ಇದ್ದಾರೆ ಕೆಲವೊಂದಿಷ್ಟು ಜನ, ಅದನ್ನು ಕೂಡ ಪತ್ತೆ ಹಚ್ಚಬೇಕು. ಹಾಗೆ ಪ್ರತಿ ತಿಂಗಳು ಅವರು ಇವರು ಸತ್ತೋಗ್ತಾನೆ ಇರ್ತಾರಲ್ವ ಸ್ವಲ್ಪ ಜನ, ಅದನ್ನು ಕೂಡ ಪ್ರತಿ ತಿಂಗಳು ಕೂಡ ಸರ್ವೆ ಮಾಡಿ ನೀವು ಪ್ರತಿ ತಿಂಗಳು ಅದನ್ನೆಲ್ಲ ಚೆಕ್ ಮಾಡ್ತಾ ಇರಬೇಕು ಅಂತ ಹೇಳ್ಬಿಟ್ಟು ಈಗ ತಾಲೂಕ್ ಪಂಚಾಯತಿ ವ್ಯಾಪ್ತಿಗೂ ಕೂಡ ವಿಷಯನ ತಿಳಿಸಿರುವಂಥದ್ದು. ಅಂದರೆ ಇನ್ನು ಪ್ರತಿ ತಿಂಗಳಲ್ಲೂ ಕೂಡ ಸರ್ವೆ ಆಗ್ತಾ ಇರುತ್ತೆ. ರೇಷನ್ ಕಾರ್ಡು ಯಾರಾದರೂ ಎಕ್ಸ್ಪೈರ್ ಆಗಿದ್ದಾರಾ, ಅವ್ರದ್ದನ್ನ ಕ್ಯಾನ್ಸಲ್ ಮಾಡಿದಾರಾ, ಅಥವಾ ಅವ್ರದ್ದು ರೇಷನ್ ಪಡಿತಾ ಇದ್ದಾರಾ, ಅದು ಕೂಡ ಖಂಡಿತವಾಗ್ಲೂ ಸರ್ವೆ ಆಗ್ತಾ ಹೋಗುತ್ತೆ. ಇವಾಗ ಸರ್ಕಾರದ ರೂಲ್ಸ್ ಇರುವಂಥದ್ದು ಏನಪ್ಪ ಅಂತಂದರೆ, ಇವಾಗ ಒಂದು 4 4 ವೀಲರ್ ಕಾರ್ ಇದೆ ಅಂದ್ರೂ ಕೂಡ ನೀವು ರೇಷನ್ ಕಾರ್ಡ್ಗಳನ್ನ ಇಟ್ಕೊಳ್ಳೋಂಗಿಲ್ಲ, ವೈಟ್ ಬೋರ್ಡ್ ಕಾರ್ ಇದೆ ಅಂತಂದರೆ. ಅಥವಾ ನಗರ ಪ್ರದೇಶದಲ್ಲಿ 10 ಚದರ ಅಡಿಗಿನ್ನ ಜಾಸ್ತಿ ಏನಾದರೂ ನಿಮ್ಮದು ಮನೆ ಇತ್ತು ಅಂತಂದರೆ ಅವ್ರಿಗೂ ಕೂಡ ರೇಷನ್ ಕಾರ್ಡ್ ಇಟ್ಕೊಳ್ಳೋ ಹಾಗಿರಲ್ಲ, ಅವರು ಕೂಡ ಅನರ್ಹರೇ. ಇವಾಗ ಸರ್ಕಾರ ಹೊಸದಾಗಿ ರೂಲ್ಸ್ ತಂದಿರುವಂಥದ್ದು. ಸೊ ರೂಲ್ಸ್ಗಳನ್ನ ಮಾಡಿದಾರಲ್ವ, ಸೊ ಹಂಗಾಗಿ ಇವಾಗ ಸರ್ಕಾರದ ಪ್ರಕಾರ ಅವರು ಕೂಡ ರೇಷನ್ ಕಾರ್ಡ್ಗಳನ್ನ ಇಟ್ಕೊಳ್ಳೋಂಗಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಬಟ್ ನೋಡೋಣ, ಮತ್ತೆ ಏನಾದರೂ ಹೊಸದಾಗಿ ಏನಾದರೂ ರೂಲ್ಸ್ಗಳನ್ನ ತೊಗೊಂಡು ಬರ್ತಾರಾ ಅಥವಾ ಹಳೆ ರೂಲ್ಸ್ನೇ ಫಾಲೋ ಮಾಡ್ತಾ ಇದ್ದಾರಾ ಇವರು ಅಂತ ಹೇಳ್ಬಿಟ್ಟು ಮತ್ತೆ ಏನಾದ್ರು ಹೊಸದಾಗಿ ರೂಲ್ಸ್ಗಳನ್ನ ಗೈಡ್ಲೈನ್ನ ಬಿಟ್ಟರು ಅಂತಂದರೆ ಖಂಡಿತವಾಗ್ಲೂ ಇದು ಇದೇ ವಾರದಲ್ಲಿ ಗೊತ್ತಾಗ್ಬಿಡುತ್ತೆ. ಗೊತ್ತಾದ ತಕ್ಷಣ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ತಿಳಿಸ್ತೀನಿ. ಸದ್ಯಕ್ಕಂತೂ ಇವಾಗ ಟೋಟಲಾಗಿ ಒಂದು 8 ಲಕ್ಷ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಕ್ಯಾನ್ಸಲ್ ಮಾಡಿದ ಮೇಲೆ ಜಿಲ್ಲಾವಾರು, ತಾಲೂಕು ಪಂಚಾಯಿತಿವಾರು ಆ ಲೀಸ್ಟ್ಗಳನ್ನ ಅನೌನ್ಸ್ ಮಾಡ್ತಾರೆ. ಈ ತಾಲೂಕು ಪಂಚಾಯತಿನಲ್ಲಿ ಇಷ್ಟು ಕ್ಯಾನ್ಸಲ್ ಆಗಿದೆ, ಈ ಜಿಲ್ಲೆನಲ್ಲಿ ಇಷ್ಟು ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು. ಈಗ ಸುಮಾರು ಬೆಂಗಳೂರಲ್ಲೇ 1 ಲಕ್ಷ ಅನರ್ಹ ರೇಷನ್ ಕಾರ್ಡ್ಗಳನ್ನ ಕಂಡುಹಿಡಿದಿರುವಂಥದ್ದು. ಇಡೀ ನಮ್ಮ ಕರ್ನಾಟಕದಲ್ಲಿ ಹೈಯೆಸ್ಟು ಬೆಂಗಳೂರಲ್ಲೇ ಅನಿಸುತ್ತೆ ಅಷ್ಟೊಂದು ಜನ ಅನರ್ಹರು ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿರುವಂಥದ್ದು. ಸೊ ಬೆಂಗಳೂರು ಒಂದನ್ನು ಆಲ್ರೆಡಿ ಪತ್ತೆ ಹಚ್ಚಿದ್ದಾರೆ, 1 ಲಕ್ಷ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತಂದರೆ. ಅನರ್ಹರು ಅಂತಂದರೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಆ ರೇಷನ್ ಕಾರ್ಡ್ಗಳನ್ನ ಪಡ್ಕೊಂಡಿರುವಂಥವ್ರು. ಹಾಗೆಯೇ ಇವಾಗ ಸತ್ತೋಗಿರೋರೆಲ್ಲ ಇರ್ತಾರೆ, ಅವ್ರದ್ದು ಕೂಡ ರೇಷನ್ಗಳನ್ನ ಪಡಿತಾ ಇರ್ತಾರೆ ಅಂಥವ್ರದ್ದು. ಹಾಗೆ GST pay ಮಾಡ್ತಾ ಇರ್ತಾರೆ, ಟ್ಯಾಕ್ಸ್ ಪೇ ಮಾಡ್ತಾ ಇರ್ತಾರೆ, ಅವ್ರದ್ದನ್ನ ಸ್ವಲ್ಪ ಜನಕ್ಕೆ ಕ್ಯಾನ್ಸಲ್ ಮಾಡಿದ್ದಾರೆ. ಬಟ್ ಇನ್ನೂ ಕೂಡ ಎಷ್ಟೋ ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇರುವಂಥದ್ದು. ಅಂಥವ್ರದ್ದು ಕೂಡ ಕ್ಯಾನ್ಸಲ್ ಆಗುತ್ತೆ. ಹಾಗೆ ಕೆಲವೊಂದಿಷ್ಟು ಚೆನ್ನಾಗಿರ್ತಾರಲ್ವ, ಮನೆ ಕಡೆ ತುಂಬ ಚೆನ್ನಾಗಿರ್ತಾರೆ, ಬಟ್ ಆದರೂ ಕೂಡ ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿರ್ತಾರೆ. ಈಗ ನಗರ ಪ್ರದೇಶಗಳಲ್ಲೇ ವಾಸ ಮಾಡ್ತಾ ಇರ್ತಾರೆ, ಎಲ್ಲ ರೀತಿ ಅವರಿಗೆ ಆಸ್ತಿ ಇರುತ್ತೆ, ಜಮೀನಿರುತ್ತೆ, ತೋಟ, ಕಾರು ಎಲ್ಲ ತುಂಬ ಚೆನ್ನಾಗಿರ್ತಾರೆ. ಬಟ್ ಆದರೂ ಕೂಡ ಅವ್ರಿಗೆ ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿರ್ತಾರೆ. ಅವ್ರಿಗೆ ರೇಷನ್ ಕಾರ್ಡ್ ಅವಶ್ಯಕತೆ ಇರಲ್ಲ, ಬಟ್ ಆದರೂ ಇರುತ್ತೆ ಅವ್ರ ಹತ್ರ. ಸೊ ಅಂಥ ಎಲ್ಲ ರೇಷನ್ ಕಾರ್ಡ್ಗಳನ್ನು ಕೂಡ ಇವಾಗ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಸೊ ಇದರಿಂದ ನಿಜವಾಗ್ಲೂ ತುಂಬ ಜನಕ್ಕೆ ಬೇಜಾರಾಗೋದಂತೂ ಸಹಜನೇ, ಬಟ್ ಏನೂ ಮಾಡೋಕ್ಕಾಗಲ್ಲ. ಸರ್ಕಾರ ಹೊಸ ಹೊಸ ರೂಲ್ಸ್ಗಳನ್ನ ಖಂಡಿತವಾಗ್ಲೂ ತರ್ತಾನೆ ಇರ್ತಾರೆ. ಇವಾಗ BPL ರೇಷನ್ ಕಾರ್ಡನ್ನ ಕ್ಯಾನ್ಸಲ್ ಮಾಡಿ ಬಹುಶಃ ನಿಮಗೆ APL ಕಾರ್ಡನ್ನ ಕೊಡ್ಬೋದು. APL card ಆಯಿತು ಅಂದ್ರೂ ಕೂಡ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಪಡೆಯೋದಕ್ಕೇನು ತೊಂದರೆ ಆಗಲ್ಲ.
ಗೃಹಲಕ್ಷ್ಮಿ ಯೋಜನೆ ಹಣ ಪಡೆಯೋದಕ್ಕೆ ರೂಲ್ಸ್ ಇರುವಂಥದ್ದು ಎರಡೇ, ಒಂದು GST pair, ಒಂದು ಟ್ಯಾಕ್ಸ್ ಪೇಯರ್ ಆಗಿರಬಾರ್ದು ಅಷ್ಟೇ. ಅದನ್ನು ಹೊರತುಪಡಿಸಿ ನೀವು ಬೇರೆ ಏನೇ ಕೆಲಸ ಮಾಡ್ತಿದ್ರು ಕೂಡ ಖಂಡಿತವಾಗ್ಲೂ ನಿಮಗೆ ಸಿಗುತ್ತೆ. APL card ಆಗಿದ್ರೂ ಸಿಗುತ್ತೆ, BPL card ಆಗಿದ್ರು ಕೂಡ ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಯೋಜನೆ ಹಣವಂತೂ ಸಿಕ್ಕೇ ಸಿಗುತ್ತೆ. ಇನ್ನು ಗ್ಯಾರಂಟಿ ಯೋಜನೆಗಳ ಬಗ್ಗೆಯೂ ಕೂಡ ಚರ್ಚೆ ನಡೀತಾ ಇದೆ. ಖಂಡಿತವಾಗ್ಲೂ ಅದ್ರ ಬಗ್ಗೆನೂ ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ವೀಡಿಯೋ ಮಾಡಿ ತಿಳಿಸ್ತೀನಿ, ಓಕೆನಾ? ಇದು ತುಂಬ ಇಂಪಾರ್ಟೆಂಟಾಗಿ ತಿಳಿಸ್ಬೇಕಾಗಿತ್ತು, ಯಾಕಂತಂದರೆ ಎಷ್ಟೋ ಜನಗಳಿಗೆ ಇದರಿಂದ ತುಂಬ ಎಲ್ಪ್ ಆಗ್ತಾ ಇದೆ. ಸೊ ಹಂಗಾಗಿ ಎಷ್ಟೋ ಜನಗಳಿಗೆ ಬೇಜಾರಾಗುತ್ತೆ. ಇನ್ನೊಂದು ಸ್ವಲ್ಪ ಜನ ಹೇಳ್ತಾರೆ ನಮಗೆ ಯಾವ ಗ್ಯಾರಂಟಿ ಯೋಜನೆಯೂ ಬೇಡ, ರೇಷನ್ ಕಾರ್ಡ್ ಒಂದು ಬಿಟ್ಬಿಡಲಿ ಸಾಕು ಅಂತಲೂ ಕೂಡ ತಿಳಿಸ್ತಾರೆ. ಬಟ್ ಸರ್ಕಾರ ರೂಲ್ಸ್ ಮಾಡಿದೆ, ಅನರ್ಹರನ್ನೆಲ್ಲರದು ಕೂಡ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ. ಕ್ಯಾನ್ಸಲ್ ಆದಮೇಲೆ ನೋಡೋಣ ಮುಂದೆ ಯಾವ ರೀತಿಯಾಗಿ ಜನಗಳು ಏನು ಆಕ್ರೋಶನ ವ್ಯಕ್ತಪಡಿಸ್ತಾರೆ, ಯಾವ ರೀತಿ ಏನಾದರೂ ಹೋರಾಟ ಏನಾದರೂ ಮಾಡ್ತಾರೆ ಏನು, ಖಂಡಿತವಾಗ್ಲೂ ಮುಂದೆ ನೋಡೋಣ, ವೆಯ್ಟ್ ಮಾಡಿ ನೋಡೋಣ. ಸದ್ಯಕ್ಕಂತೂ ಇದೇ ತಿಂಗಳಲ್ಲಿ 8 ಲಕ್ಷ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇರುವಂಥದ್ದು. ಈ ರೇಷನ್ ಕಾರ್ಡ್ ಬಗ್ಗೆ ತುಂಬ ಇಂಪಾರ್ಟೆಂಟ್ ಆಗಿತ್ತಲ್ಲ, ಹಾಗಾಗಿ ಈ ಒಂದು ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಯಾರೆಲ್ಲ ವಿಡಿಯೋನ ನೋಡಿದ್ರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.